ರಾಜ್ಯದಲ್ಲಿ ಈಗ ಆಲ್ರೆಡಿ ಸಾಕಷ್ಟು ವಿಚಾರಗಳು ತಾರಕಕ್ಕೇರಿರುವಂತದ್ದು, ರಾಜಕೀಯ ಜಿದ್ದಾಜಿದ್ದಿ, ಜಟಾಪಟಿ, ವಾಗ್ಯುದ್ಧ ಎಲ್ಲವೂ ಕೂಡ ನಡೀತಾ ಇದೆ. ಅದರಲ್ಲಿ ಮೇಯ್ನ್ ಆಗಿ ಈ ಒಂದು ಕಳೆದ ಒಂದು ಎರಡು ತಿಂಗಳಿಂದ ಗಮನಿಸೋದಾದ್ರೆ ವಕ್ಫ್ ವಿಚಾರ, ಅದರ ಜೊತೆಗೆ ಈಗ ಆಡ್ ಆನ್ ಆಗಿರುವಂತದ್ದು ಬಿ ಪಿ ಎಲ್ ವಾವ್, ಮತ್ತು ಒಂದ್ ಕಡೆ ರಾಜ್ಯ ಸರ್ಕಾರ ನಬಾರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ. ಹಾಗೆ ಈ ಟೈಮ್ನಲ್ಲಿ ಸಂಪುಟ ಪುನರ್ರಚನೆಯ ವಿಚಾರ ಮುನ್ನೆಲೆಗೆ ಬಂದಿದೆ. ಒಂದ್ ಕಡೆ ಸಿದ್ದರಾಮಯ್ಯನವರಿಗೆ ಮುಡಾ ಕೇಸ್ನ ತಲೆಬಿಸಿ, ಲೋಕಾಯುಕ್ತದಷ್ಟಿಲ್ಲ ತಲೆಬಿಸಿ ಅವರಿಗೆ, ಇಡಿಯ ತಲೆಬಿಸಿ ಜಾಸ್ತಿ ಇದೆ. ಸಿಎಂ ಸಿದ್ದರಾಮಯ್ಯನವ್ರಿಗಂತೂ ಫುಲ್ ಟೆನ್ಷನ್ ನಲ್ಲಿ ಇದ್ದಾರೆ ಇಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ದೆಹಲಿಯಲ್ಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇಂದು ವರಿಷ್ಠರ ಭೇಟಿ ಮಾಡಿ ಸಮಾಲೋಚನೆಯನ್ನ ಮಾಡಲಿದ್ದಾರೆ. ಸಚಿವರ ಪ್ರೋಗ್ರೆಸ್ ಲಿಸ್ಟ್ ವಿವಾದಗಳ ಬಗ್ಗೆ ಚರ್ಚೆಯನ್ನ ಮಾಡಲಿರುವಂತದ್ದು. ಸಂಪುಟ ಪುನರ್ರಚನೆ ಪ್ರಸ್ತಾಪ ಮಾಡಲಿದ್ದಾರೆ ಸಿಎಂ. ವಕ್ಫ್, ಬಿಪಿಎಲ್ ಕಾರ್ಡ್, ಮೂಡ ವಿವಾದದ ಬಗ್ಗೆ ಕೂಡ ಅದಕ್ಕೊಂದು ಕ್ಲಾರಿಟಿ ಕೊಡುವಂತ ಸಾಧ್ಯತೆ ಇದೆ. ನಬಾರ್ಡ್ ಸಾಲದ ಕೊಕ್ಕೆ ಬಗ್ಗೆ ಕೂಡ ವರಿಷ್ಠರಿಗೆ ಮಾಹಿತಿಯನ್ನ ಕೊಡಲಿದ್ದಾರೆ. ಅದಕ್ಕೊಂದು ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲಿ ಏನಾದ್ರೂ ನಿರ್ಧಾರ ಕೈಗೊಳ್ತಾರ ಗೊತ್ತಿಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವಂತ ಕೆಎಂಎಫ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವ ಕೆಎಂಎಫ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಅವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತ ಸಾಧ್ಯತೆ ಇರುವಂತದ್ದು. ಇಲ್ಲಿ ಮೇನ್ ಆಗಿ ಒಂದು ನಾವು ಗಮನಿಸಬೇಕಾಗಿರೋದು ಅಂದ್ರೆ ಸಂಪುಟ ಪುನರ್ರಚನೆ ಅನ್ನುವಂಥ ವಿಚಾರ ಇದೆಯಲ್ಲ, ಇದು ಸಿದ್ದರಾಮಯ್ಯನವ್ರ ಪಾಲಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ತಮ್ಮ ಸರ್ಕಾರದ ಸಂಪುಟ ಪುನರ್ರಚನೆ ಮಾಡಿದ್ದೆ ಆದ್ರೆ ಸಿದ್ದರಾಮಯ್ಯನವರು ಇನ್ನೊಂದು ವರ್ಷ ಕಂಟಿನ್ಯೂ ಆಗ್ತಾರಪ್ಪ, ಅವರ ಒಂದು ಸ್ಥಾನಕ್ಕೆ ಅವರ ಕುರ್ಚಿಗೆ ಯಾವುದೇ ರೀತಿಯಾದಂಥ ಅಡೆತಡೆ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಅದೆಲ್ಲವೂ ಕೂಡ ಇಡಿ ಮತ್ತೆ ಲೋಕಾಯುಕ್ತ ರಿಪೋರ್ಟ್ ಸಲ್ಲಿಕೆ ಆಗೋವರೆಗೂ ಕಾಯ್ಬೇಕಾಗತ್ತಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಎದ್ದಿದೆ. ಯಾಕಂದ್ರೆ ಇಡಿಲಿ ಏನಾದ್ರೂ ಇವರ ಹೆಸರು ಉಲ್ಲೇಖ ಆಗ್ಬಿಟ್ರೆ, F I R F I R ಎಲ್ಲ ಆಗಿದೆ ಅಲ್ವಾ, ತನಿಖೆಯನ್ನ ಮಾಡಿದಂತ ಹೆಸರಲ್ಲಿ ಟೈಮ್ನಲ್ಲಿ ಇವರ ಹೆಸರು ಉಲ್ಲೇಖ ಮಾಡ್ ಆಗ್ಬಿಟ್ರೆ ಅಥವಾ ಲೋಕಾಯುಕ್ತದಲ್ಲಿ ಉಲ್ಲೇಖ ಆಗ್ಬಿಟ್ರೆ, ಆರೋಪಿ ಸ್ಥಾನದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವಾಗ ಸಿದ್ದರಾಮಯ್ಯನವರು ಮುಂದುವರಿಸಬೇಕಾ ಬೇಡವಾ ಅನ್ನುವಂಥ ಚಿಂತನೆಗಳು ಶುರುವಾಗ್ಬಿಡ್ತವೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಸಿದ್ದರಾಮಯ್ಯನವರು ದೆಹಲಿಯಲ್ಲಿದ್ದಾರೆ, ಕೆ ಎಂ ಎಫ್ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ಓಕೆ. ಆದ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ರಾಜ್ಯದಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇರುವಂತದ್ದಕ್ಕೆ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ಸಂಪುಟ ಪುನರ್ರಚನೆ ಅನ್ನುವಂಥ ವಿಚಾರ ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಯಾರ್ಯಾರು ಇನ್ ಆಗ್ಬೋದು, ಯಾರು ಔಟ್ ಆಗ್ಬೋದು, ಇದಕ್ಕೆ ಎಷ್ಟು ಮಟ್ಟಿಗೆ ಗ್ರೀನ್ ಸಿಗ್ನಲ್ ಸಿಗ್ಬೋದು, ಏನಾಗ್ತಾ ಇದೆ?
ಪೃಥ್ವಿರಾಜ್, ಬಹಳ ಮುಖ್ಯವಾಗಿ ನಿನ್ನೆ ಮತ್ತೆ ಇವತ್ತು ನವದೆಹಲಿ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಸಂಜೆ ಅಥವಾ ಇಂದು ಮಧ್ಯಾಹ್ನದ ವೇಳೆಗೆ ಎ I C C ಉಪಾಧ್ಯಕ್ಷ ಮತ್ತು ವಿರೋಧ ಪಕ್ಷ ಕೇಂದ್ರದ ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವ್ರನ್ನ ಮತ್ತೊಂದು ಕಡೆಯಾಗಿ ಎ I C C ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡುವಂಥ ಒಂದು ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನವದೆಹಲಿ ಪ್ರವಾಸದ ವೇಳೆ ಎ I C C ನಾಯಕರನ್ನ ಭೇಟಿ ಮಾಡುವಂಥದ್ದು ಒಂದು ರೀತಿ ರಾಜ್ಯ ನಾಯಕರಿಗೆ ಒಂದು ರೀತಿ ವಾಡಿಕೆ ಮತ್ತು ಸಂಪ್ರದಾಯ. ಅದರಂತೆ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ರಾಜಕೀಯ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಇವತ್ತು ರಾಹುಲ್ ಗಾಂಧಿ ಮತ್ತು ಕೆ ಸಿ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಸಿದ್ದರಾಮಯ್ಯನವ್ರಿಗೆ ಇರ್ತಕ್ಕಂಥದ್ದು. ಸೊ ಹೀಗಾಗಿಯೇ ಇವತ್ತು ಈ ಉಭಯ ನಾಯಕರ ಭೇಟಿಗೆ ಸಿ ಎಂ ಸಿದ್ದರಾಮಯ್ಯನವರು ಸಮಯಾವಕಾಶವನ್ನು ಕೇಳಿದ್ದಾರೆ. ಬಹುತೇಕ ಸಂಜೆ ನಾಲ್ಕು ಗಂಟೆ ಬಳಿಕ ರಾಹುಲ್ ಗಾಂಧಿ ಮತ್ತು ಕೆ ಸಿ ವೇಣುಗೋಪಾಲ್ ಅವ್ರನ್ನ ಭೇಟಿ ಮಾಡುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಈ ಸಂದರ್ಭದಲ್ಲಿ ಎಸ್ಪೆಷಲಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕಾಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಸಂಸತ್ನಲ್ಲಿ ಧ್ವನಿ ಎತ್ತುವಂಥ ವಿಚಾರ. ಯಾಕಂತ ಹೇಳಿದ್ರೆ ಏನು ಬರ ಪರಿಹಾರ ವಿಚಾರದಲ್ಲಿ ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ತಾರತಮ್ಯ ಮಾಡ್ತೋ, ಇದೀಗ ನಬಾರ್ಡ್ ವಿಚಾರದಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ತಾರತಮ್ಯವನ್ನು ಮಾಡ್ತಾ ಇದೆ. ಈ ಬಗ್ಗೆ ಧ್ವನಿ ಎತ್ತಬೇಕು. ಗ್ಯಾರಂಟಿಗಳನ್ನೇ ಗುರಿಯಾಗಿಟ್ಕೊಂಡು ಈ ರಾಜ್ಯ ಸರ್ಕಾರಕ್ಕೆ ಈ ರೀತಿಯಾದಂಥ ಒಂದು ಅನುದಾನದ ತಾರತಮ್ಯವನ್ನು ಮಾಡ್ತಾ ಇದೆ ಎನ್ನುವಂಥ ನಿಟ್ಟಲ್ಲಿ ಎ I C C ನಾಯಕರಿಗೆ ಮನವಿಯನ್ನು ಮಾಡೋದಕ್ಕೆ ಸಿದ್ದರಾಮಯ್ಯ ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನುಳಿದಂತೆ ಏನು ಸಚಿವ ಸಂಪುಟ ವಿಚಾರ, ಯಾಕಂತ ಹೇಳಿದ್ರೆ ಸಚಿವ ಸಂಪುಟ ಪುನರಚನೆ ಮಾಡಬೇಕೇ ಬೇಡವೇ ಅನ್ನೋದ್ರ ಬಗ್ಗೆ ಗೊಂದಲದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಿಸೆಂಬರ್ ಅಂತ್ಯದಲ್ಲಿ ಅಥವಾ ಜನವರಿ ಮೊದಲ ವಾರದಲ್ಲಿ ಸಚಿವ ಸಂಪುಟ ಪುನರಚನೆ ಮಾಡಬೇಕು ಅನ್ನುವಂಥ ಒಂದು ಚಿಂತನೆಯನ್ನು ನಡೆಸಿದ್ದಾರೆ. ಹೀಗಾಗಿ ಹೈಕಮಾಂಡ್ ನಾಯಕರ ಅನುಮತಿಯನ್ನು ಕೂಡ ಪಡೆಯುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕೆಲ ಸಚಿವರ ನಡೆಯಿಂದ, ಕೆಲವು ಸಚಿವರ ಅಸಮರ್ಥತೆಯಿಂದ ಪಕ್ಷಕ್ಕಾಗ್ತಾ ಇರ್ತಕ್ಕಂಥ ಡ್ಯಾಮೇಜು, ಸರ್ಕಾರಕ್ಕಾಗ್ತಾ ಇರ್ತಕ್ಕಂಥ ಮುಜುಗರ, ಇದನ್ನು ತಪ್ಪಿಸ್ಕೊಳ್ಬೇಕು. ಮತ್ತೊಂದು ಕಡೆಯಾಗಿ ಭವಿಷ್ಯದಲ್ಲಿ ಎದುರಾಗುವಂಥ
ಓಕೆ ತಿಮ್ಮೇಗೌಡ್ರೆ, ನಿಮ್ಗೆ ಆರಂಭದಲ್ಲೇ ನಾನೊಂದು ಪ್ರಶ್ನೆ ಕೇಳಿದೆ, ಯಾರು ಇನ್ನ ಇನ್ನಾಗ್ಬೋದು, ಯಾರು ಔಟ್ ಆಗ್ಬೋದು ಅಂತ. ಅದ್ರ ಜೊತೆಗೆ ಅಕಸ್ಮಾತ್ ಸಂಪುಟ ಪುನರ್ರಚನೆ ಆದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂಥರ ಶಕ್ತಿ ಬಂದಂತಾಯ್ತು, ಹಾಗೆ ಒಂದು ಗೊಂದಲಕ್ಕೆ ನಿವಾರಣೆ ತೆರೆಬಿತ್ತು ಅಂತಾನೂ ಕೂಡ ಹೇಳ್ಬೋದಾ ಅಂತ. ಯಾಕೆಂದ್ರೆ ಸಂಪುಟ ಪುನರ್ರಚನೆ ಆದ್ರೆ ಸಿದ್ದರಾಮಯ್ಯ ಮಿನಿಮಮ್ ಅಂದ್ರೂ ಇನ್ನೊಂದು ವರ್ಷ ಮುಂದುವರಿತಾರೆ ಅನ್ನುವಂತ ಒಂದು ಗ್ಯಾರಂಟಿ ಸಿಕ್ಕಂತೆನೂ ಕೂಡ ಆಗುತ್ತೆ.
ಖಂಡಿತವಾಗಿಯೂ ಉಪಚುನಾವಣೆ ಬಳಿಕ ಒಂದು ರೀತಿ ರಾಜ್ಯ ರಾಜಕಾರಣದ ಧ್ರುವೀಕರಣ ಆಗ್ಬೋದು, ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ಬೋದು ಅನ್ನುವಂಥ ಒಂದು ಚರ್ಚೆ ಶುರುವಾಗಿರ್ತಕ್ಕಂಥದ್ದು. ಉಪಚುನಾವಣಾ ಫಲಿತಾಂಶದ ಬಳಿಕ ಕಾದ್ ನೋಡೋಣ ಅನ್ನುವಂಥ ಒಂದು ಉತ್ತರವನ್ನು ಹೈಕಮಾಂಡ್ ಕೊಟ್ಟರು ಕೊಡ್ಬೋದು. ಆದರೆ ಸಿದ್ದರಾಮಯ್ಯನವರು ಸಚಿವ ಸಂಪುಟ ಪುನರ್ರಚನೆ ಮಾಡಲೇಬೇಕು ಅಂತ, ಸಚಿವ ಪುನರ್ರಚ ಸಚಿವ ಸಂಪುಟ ಪುನರ್ರಚನೆ ಆಯಿತು ಅಂದರೆ ಎಲ್ಲೊಂದು ಕಡೆಗೆ ಅದು ತಮ್ಮ ಕುರ್ಚಿ ಭದ್ರ ಆಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ತಮ್ಮ ಏನು ಒಂದು ರೀತಿ ತಮ್ಮ ಬೆಂಬಲಿಗರಿಗೆ ಮತ್ತು ಕಾರ್ಯಕರ್ತರಿಗೆ ರವಾನೆ ಮಾಡುವಂಥ ಒಂದು ಪ್ರಯತ್ನ. ಹೀಗಾಗಿ ಅಸಮರ್ಥ ಸಚಿವರು ಈಗಾಗಲೇ ಸ ಹಲವು ವಿವಾದಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್, ಮತ್ತೊಂದು ಕಡೆಯಾಗಿ ಏನು ಪೌರಾಡಳಿತ ಸಚಿವ ರಹೀಂ ಖಾನ್, ಮತ್ತೊಂದು ಕಡೆಯಾಗಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ, ಈ ರೀತಿಯಾಗಿ ಸುಮಾರು ಆರು ಆರು ಮ ಆರಕ್ಕೂ ಹೆಚ್ಚು ಮಂದಿ ಸಚಿವರನ್ನು ಕೈ ಬಿಡುವಂಥ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಒಂದು ಸಾಧ್ಯತೆಗಳಿದ್ದಾವೆ.
ಓಕೆ
ಕೆಲವೊಂದು ಸಚಿವರಿಗೆ ಖಾತೆ ಬದಲಾವಣೆಯನ್ನು ಮಾಡುವಂಥ ಒಂದು ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಇವತ್ತು ಹೈಕಮಾಂಡ್ ನಾಯಕರ ಜೊತೆ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಮತ್ತೊಂದು ಕಡೆಗೆ ವಕ್ಫ್ ಬೋರ್ಡ್ ಆಸ್ತಿ ವಿವಾದ, ಪಡಿತರ ಚೀಟಿ ಗೊಂದಲ, ಈ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಹೈಕಮಾಂಡ್ ನಾಯಕರಿಗೆ ಮಾಹಿತಿಯನ್ನು ನೀಡಲಿದ್ದಾರೆ.
ಓಕೆ
ಎಸ್ಪೆಷಲಿ ಇಡಿ ನೋಟಿಸ್ ಕೊಟ್ಟರೆ ಮುಂದಿನ ನಡೆಯನ್ನು, ಕಾನೂನಾತ್ಮಕ ಹೋರಾಟ ಹೇಗಿರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ನಾಯಕರ ಗಮನಕ್ಕೆ ತರಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಓಕೆ ಓಕೆ ನೋಡೋಣ ತಿಮ್ಮೇಗೌಡ್ರೆ ಏನಾಗುತ್ತೆ ಅಂತ.
ಪೃಥ್ವಿರಾಜ್.
ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ಇದೆಲ್ಲವೂ ಪುನರ್ರಚನೆ, ಆ ಸಂಪುಟ ವಿಸ್ತರಣೆ ಇದೇನೇ ಆಗ್ಬೇಕು ಅಂದ್ರೂ ಕೂಡ ಒಂದು ತನಿಖೆಯ ರಿಪೋರ್ಟ್ ಬರೋವರೆಗೂ ಕೂಡ ಕಾಯುವಂತ ಸಾಧ್ಯತೆ ಇದೆ ಕಾಂಗ್ರೆಸ್ ಅಂತಲೂ ಕೂಡ ಹೇಳಲಾಗ್ತದೆ. ಒಂದು ಇಡಿದು ಅಥವಾ ಲೋಕಾಯುಕ್ತದಾದ್ರೂ ಬಂದಂತ ಸಂದರ್ಭದಲ್ಲಿ ಪುನರ್ರಚನೆ ಇನ್ನೇನೇ ಮಾಡಿದ್ರು ಕೂಡ ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಗುವಂತ ಸಾಧ್ಯತೆ ಇದೆ. ಕಾದ್ ನೋಡೋಣ ಏನಾಗುತ್ತೆ.